Hey guys, welcome back to my channel, Lekha Priya's Multi purpose channel. ಇವತ್ತೇನಿದು ಈ ರೀತಿ ಲುಕ್ಕಲ್ಲಿ ಬಂದ್ಬಿಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಪ್ರಪ್ರಥಮವಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ಎಲ್ಲರ ಬದುಕಲ್ಲಿ ಶಾಂತಿ, ಸುಖ, ನೆಮ್ಮದಿಯನ್ನು ಕೊಡಲಿ. ನಮ್ಮ ಬದುಕಲ್ಲಿ ಇರುವಂತಹ ಅಂಧಕಾರ ಅಂದರೆ ಕಷ್ಟಗಳನ್ನು ದೂರ ಮಾಡಿ ಕೇವಲ ಬೆಳಕು ಅಂದರೆ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಆರೋಗ್ಯ, ಒಳ್ಳೆ ಮಳೆ ಬೆಳೆ ಎಲ್ಲ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕಷ್ಟಗಳು ಒಂದು ವೇಳೆ ಇದ್ರೂ ಕೂಡ ಅದೆಲ್ಲ ಚಿಟಿಕೆ ಹೊಡೆಯೋ ರೀತಿ ಪಾರಾಗಲಿ, ಅದನ್ನು ಎದುರಿಸುವ ಧೈರ್ಯ ಸಾಮರ್ಥ್ಯ ಎಲ್ಲರಿಗೂ ಕೊಡಲಿ ಅಂತ ಆ ದೇವರಲ್ಲಿ ನಾವು ಬೇಡ್ಕೊಳ್ತಾ ಇದ್ದೀನಿ. ನಮ್ಮೆಲ್ಲರಿಗೂ ಆ ದೇವರು ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ಈ video, coming back to my video, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ನಾವು first day of the Diwali and second day of the Diwali ನಡೀತಾ ಇದೆ. ಯಾವ ರೀತಿ ಆಚರಿಸಿದ್ವಿ? ಪರಿಸರ ಪ್ರೇಮಿ ದಿವಾಲಿ ಅಂದರೆ ಪಟಾಕಿಯನ್ನು ನಾವು ಆಚರಿಸ್ತಾ ಇದ್ದೀವಿ. ಜಾಸ್ತಿ ಸೌಂಡ್ ಮಾಡುವಂತಹ ಪಟಾಕಿಯನ್ನು ನಾವು ತಂದಿಲ್ಲ. ಅದು ನಮಗೆ ಇಷ್ಟ ಆಗಲ್ಲ. ನನ್ನ ಮಗನಿಗೂ, he also loves very calm ಪಟಾಕಿ ಆ್ಯಂಡ್ ಅದರಲ್ಲೂ ಗ್ರೀನ್ ಪಟಾಕಿಯನ್ನು ತಂದಿದ್ದೀವಿ. ಯಾಕಂದರೆ ಮಕ್ಕಳು ಅಂದರೆ they love, ಅವ್ರಿಗೋಸ್ಕರ ನಾವು ಪಟಾಕಿ ಹಬ್ಬವನ್ನು ಆಚರಿಸಲೇಬೇಕು. ನಾವೆಲ್ಲ ಚಿಕ್ಕವರಿದ್ದಾಗ ಎಲ್ಲ ನಾನು ಆ್ಯಸ್ ಅ ಗರ್ಲ್ ನಾನು ಕೂಡ ತುಂಬಾ ಪಟಾಕಿಯನ್ನು ಸಿಡಿಸಿದ್ದೀನಿ, ಆಟ ಆಡಿದ್ದೀನಿ. ನನ್ನ ಫ್ಯಾಮಿಲಿ, ನನ್ನ ಬ್ರದರ್ಸ್ ಜೊತೆ, ಸಿಸ್ಟರ್ಸ್ ಜೊತೆಗೆ, ನಾವು ಗರ್ಲ್ಸ್ ಕೂಡ ಅಂದರೆ ಸಿಸ್ಟರ್ಸ್ ಕೂಡ, ನಾವು ಏನು ಮೂರು ಜನ ಸಿಸ್ಟರ್ಸ್ ಇದ್ದೀವಿ, ನಮ್ಮ ಇಬ್ಬರು ಬ್ರದರ್ಸ್ ಜೊತೆಗೆ, ನಮ್ಮ ಡ್ಯಾಡಿ ಮಮ್ಮಿ ಜೊತೆಗೆ ತುಂಬ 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 ಎಂಜಾಯ್ ಮಾಡಿದ್ದೀವಿ. ನಿಮ್ಮ ಬಾಲ್ಯದಲ್ಲಿ ಈ ದೀಪಾವಳಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಸೊ ಕಮಿಂಗ್ ಬ್ಯಾಕ್, ಇವತ್ತಿನ ಈ ವಿಡಿಯೋ ಬಗ್ಗೆ ಹೇಳಬೇಕು ಅಂದರೆ ಯಾವ ರೀತಿ ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ ತಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಇನ್ನೊಂದು ದಿನ ಇದೆ ಈ ಒಂದು ಪಟಾಕಿ ಹಬ್ಬವನ್ನು ಅಂದರೆ ಬೆಳಕಿನ ಹಬ್ಬವನ್ನು ಆಚರಣೆ ಮಾಡೋಕ್ಕೆ. ಈ ಒಂದು ಮೇಕಪ್ ಲುಕ್ ಯಾವ ರೀತಿ ಮಾಡಬೇಕು ಅಂತ ಮೇಕಪ್ ಟ್ಯುಟೋರಿಯಲ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ವಿತ್ ವೆರಿ ಲಿಟಲ್ ಬಜೆಟ್ ಅಂತ ಹೇಳ್ತಾ, ಆದಷ್ಟು ಇವತ್ತೇ ಇದನ್ನ ಶೇರ್ ಮಾಡಿಬಿಡ್ತೀನಿ, ಲೇಟ್ ಆದರೂ ಚಿಂತೆ ಶೇರ್ ಮಾಡ್ತೀನಿ, ನೀವು ನೋಡಿ. ಹಬ್ಬದ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಎಂಜಾಯ್ಮೆಂಟ್ ಮಾಡಬೇಕು, ಬೇಗ ಕಡಿಮೆ ಬಜೆಟಲ್ಲಿ ಥಟ್ನೆ ರೆಡಿ ಆಗಿಬಿಡ್ಬೇಕು ಅಲ್ವಾ? ಹೆಣ್ಮಕ್ಳಿಗೆ ರೆಡಿ ಆಗೋದು ತುಂಬ ಮುಖ್ಯ. ಅದೇ ರೀತಿ ಮನೆ ಕೆಲಸ, ಪೂಜೆ, ಅಡುಗೆ ಎಲ್ಲ ಮಾಡೋದು ಕೂಡ ತುಂಬ ಮುಖ್ಯ. ಸೊ ಆ ರೀತಿ ಮಾಡಬೇಕು. ನಾವು ಕೂಡ ರೆಡಿಯಾಗಿ ಚಂದವಾಗಿ ಈ ರೀತಿ ರೆಡಿಯಾಗಿ ಕಾಣಬೇಕು ಅಂತಂದರೆ ಇವತ್ತಿನ ವಿಡಿಯೋ ನೀವು ನೋಡಲೇಬೇಕು. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡ್ ಆದರೆ ಪ್ಲೀಸ್ ಕ್ಷಮೆ ಇರಲಿ. ಸ್ವಲ್ಪ ಹಬ್ಬದ ವಾತಾವರಣ, ಸ್ವಲ್ಪ ಮನೆಯಲ್ಲಿ ಮಕ್ಕಳ ಗಲಾಟೆ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಜೊತೆಯಾಗಿ ಸೇರ್ಕೊಂಡಿದ್ದೀವಿ. ಇದು ನನ್ನ ಕ್ಲಿಪ್ಪಿಂಗ್ ಚೆನ್ನಾಗಿದೆಯಾ ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಹ್ಞೂ, ಹಚ್ಚು ಹತ್ರವಾಗು. ಹೇ, ಹ್ಯಾಪಿ ದಿವಾಲಿ. ಹಸ್ಕತ್ತೆ. Wow, superb. Love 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 love.
Love love love, come, come soon, come soon, come soon, come soon, come soon. Let it, let it, let it. Don't be afraid. Come, let, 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 let. It's okay, it's okay. Wow, happy Diwali.
ದೂರ ದೂರ.
ಏ, ಏನಾಗಲ್ಲ ಬಿಡಪ್ಪ. ವಾವ್.
ಫಳ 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 ಫಳ. ಫಳ.
Yes, this was the first day of our Diwali. ತುಂಬ ಚೆನ್ನಾಗಾಯಿತು. ಕೇರ್ಫುಲ್ಲಾಗಿ ಆಟ ಆಡಿದ್ವಿ. ಇದ್ರ ಬಗ್ಗೆ ರಿಗಾರ್ಡಿಂಗ್ this ನಾನು ನೆಕ್ಸ್ಟ್ ಡೇ, ಅಂದರೆ ನಾಳೆ ದಿನ ನಿಮಗೆ ಒಂದು ಯೂಸ್ಫುಲ್ ಆಗಿರುವಂತಹ, ಇನ್ಫಾರ್ಮೇಟಿವ್ ಆಗಿರುವಂಥ ವೀಡಿಯೋನ ಶೇರ್ ಮಾಡ್ಕೋತೀನಿ. ಈಗ ಈ ವಿಡಿಯೋದಲ್ಲಿ ತುಂಬ ಕಡಿಮೆ ಬಜೆಟಲ್ಲಿ ಯಾವ ರೀತಿ ಮೇಕಪ್ ಮಾಡ್ಕೋಬೇಕು ಅಂತ ಮೇಕಪ್ ಟ್ಯುಟೋರಿಯಲ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಈ ಹಬ್ಬದ ಸಂದರ್ಭದಲ್ಲಿ. ಈ ವಿಡಿಯೋ ನೀವು ಯಾವಾಗ ನೋಡ್ತಾ ಇದ್ದೀರಾ, ಇವತ್ತಿನ ದಿವಸ ಈ ವಿಡಿಯೋನ ಮಾಡಿಕೊಂಡು ನೀವು ಕೊನೆಯ ದಿನವಾದ ಬಲಿಪಾಡ್ಯಮಿಯನ್ನು ಚೆನ್ನಾಗಿ ಆಚರಿಸಿ, ಕ್ಯೂಟಾಗಿ ಮೇಕಪ್ಪಲ್ಲಿ ಕಂಡು, ಒಳ್ಳೆಯ ಕಾಸ್ಟ್ಯೂಮ್ ಅಂದರೆ ಔಟ್ಫಿಟ್ನ ಹಾಕ್ಕೊಂಡು ಚೆನ್ನಾಗಿ ಕಾಣಬೇಕು ಅಂತ ನನ್ನ ಉದ್ದೇಶ. ಮೊದಲಿಗೆ ಆ್ಯಸ್ you saw, ನಾನು ಒಂದು ಪಿಂಚ್ನಷ್ಟು ಮುಖಕ್ಕೆ ಮಾಯ್ಶ್ಚರೈಸಿಂಗ್ ಕ್ರೀಮ್ನ ಅಪ್ಲೈ ಮಾಡಿಕೊಂಡೆ. ನಿಮ್ಮ ಮನೇಲಿ ಕೋಲ್ಡ್ ಕ್ರೀಮ್ ಇದ್ದರೂ ಕೂಡ ಅದನ್ನು ಸ್ವಲ್ಪ ಅಪ್ಲೈ ಮಾಡ್ಕೋಬೋದು, ಸೊ that ಮೇಕಪ್ ಚೆನ್ನಾಗಿ ಎನ್ಹ್ಯಾನ್ಸ್ ಆಗುತ್ತೆ, ಲಾಂಗ್ ಲಾಸ್ಟಿಂಗ್ ಇರುತ್ತೆ. ನೆಕ್ಸ್ಟ್ ನನ್ನ ಹತ್ರ ಫಿಟ್ಮಿ ಕ್ರೀಮ್ ಇದೆ, ಅದನ್ನ ನಾನು ಹಚ್ಕೊಂಡೆ. ನಿಮ್ಮ ಹತ್ರ BB+ ಇದ್ರೂ ಕೂಡ ಹಚ್ಕೋಬಹುದು ಅಥವಾ CC cream ಇದ್ದರೂ ಹಚ್ಕೋಬಹುದು. ಇದು ನನ್ನ ಹತ್ರ ಚೀಕ್ಗೆ ಹಚ್ಕೊಳ್ಳುವಂತಹ ಒಂದು ಕ್ರೀಮ್ ಇದೆ. ಇಲ್ಲ ನಮ್ಮ ಹತ್ರ ಚೀಕ್ ರೋಸ್ ಇದೆ ಅಂತ ಕೂಡ ಇದ್ದರೆ ಅದನ್ನು ಕೂಡ ಈ ರೀತಿ ಹಚ್ಕೋಬೋದು. ಅಪ್ಸ್ಟ್ರೋಕ್ ಮಾಡ್ಕೊಳ್ಳಿ. ಈ ರೀತಿ ಬ್ರಷ್ ಇದ್ದರೂ ಕೂಡ ನೀವು ಜಸ್ಟ್ ಅಪ್ಲೈ ಮಾಡ್ಕೋಬೋದು. ನೆಕ್ಸ್ಟ್ ಕಾಜಲ್ ಹಚ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಇರೋದು ಕೊಲೋಸಲ್ ಕಾಜಲ್. ನಮ್ಮ ಹತ್ರ ಕೊಲೋಸಲ್ ಕಾಜಲ್ ಇಲ್ಲ ಅಂತ ಅನ್ನೋರು ಕೂಡ ನೋ ಪ್ರಾಬ್ಲಮ್. ನಿಮ್ಮ ಹತ್ರ ಯಾವ ಕಾಜಲ್ ಇದೆಯೋ ಅದನ್ನ ಹಚ್ಕೋಬೋದು. ಹಬ್ಬದ ಲುಕ್ ಚೆನ್ನಾಗಿ ಕಾಣಬೇಕು ಅಲ್ವಾ? ಸೊ ಕಾಜಲ್ ಹಚ್ಕೊಳ್ಳೋದು I insist. ಎರಡು ಡಿಫ್ರೆಂಟ್ ಕಲರ್ನ ಟಿಂಟ್ ಮಾಡಿಕೊಂಡು ಹಚ್ಕೊಂಡ್ರೆ ತುಂಬ ಒಳ್ಳೆಯ ಕಲರ್ ಲುಕ್ ಬರುತ್ತೆ. ಸೊ ನಾನು ಅದನ್ನೇ ಹಚ್ಕೊಳ್ತಾ ಇದ್ದೀನಿ. ಅದನ್ನೇ ಕೂಡ ಕಣ್ಣಿಗೆ ಕೂಡ ಲೈಟಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, ಹಬ್ಬದ ಲುಕ್. ಈಗ ನಾನು ಸ್ಟಿಕ್ಕರ್ ಹಚ್ಕೊಳ್ತಾ ಇದ್ದೀನಿ, ಗ್ಲಿಟರ್ ಇರುವಂಥ ಸ್ಟಿಕ್ಕರ್. ದೀಪಾವಳಿ ಹಬ್ಬ ಈವ್ನಿಂಗ್ ನಾವು ಚೆನ್ನಾಗಿ ರೆಡಿ ಆಗಬೇಕು. ಅದ್ರ ಮೇಲೆ ನಾನು ಆಬ್ವಿಯಸ್ಲಿ ಕುಂಕುಮ ಹಚ್ಕೊಂಡೇ ಹಚ್ಕೋತೀನಿ. ಕೂದಲು ಇನ್ನೂ ಹಸಿ ಇದೆ, ನಾನು ಹೊರಗಡೆ ಹೋಗೋದಿದೆ ನಮ್ಮ ಬ್ರದರ್ಸ್ ಮನೆಗೆ. ಜಸ್ಟ್ ಲೈಟಾಗಿ ಕೋಂಬ್ ಮಾಡ್ಕೊಳ್ತಾ ಇದ್ದೀನಿ. ಅದ್ಮೇಲೆ ತುಂಬ ಪ್ರೆಷರ್ ಕೊಡ್ತಾ ಇಲ್ಲ.
ಎಸ್, ನೀವು ನೋಡಿದ್ರಿ ನಾನು ಎಷ್ಟು ಸಿಂಪಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ವಿತ್ ವೆರಿ ಲೋ ಬಜೆಟಿಂದ ಈ ಹಬ್ಬದ ಸಂದರ್ಭದಲ್ಲಿ ರೆಡಿ ಆಗಿದ್ದೀನಿ ಅಂತ. ಹಬ್ಬಕ್ಕೋಸ್ಕರನೇ ಅಂತ ಅಲ್ಲ, ನೀವು ಯಾವುದಾದ್ರೂ ಫಂಕ್ಷನ್ಸ್ಗೆ, ಪಾರ್ಟೀಸ್ಗೆ, ಮದುವೆಗಳಿಗೆ ಹೋಗಬೇಕಾದ್ರೂ ಈ ರೀತಿ ಸಿಂಪಲಾಗಿ ತುಂಬ ಕಡಿಮೆ ಬಜೆಟಲ್ಲಿ ರೆಡಿ ಆಗಿಬಿಡ್ಬೋದು. ನೆಕ್ಸ್ಟ್ ಇದೊಂದು ಸ್ಯಾರಿನ ನಾನು ಇವತ್ತು ವೇರ್ ಮಾಡ್ತಾ ಇದ್ದೀನಿ ಈ ಹಬ್ಬದ ಪ್ರಯುಕ್ತ. This is the one. ಹಬ್ಬಕ್ಕೆ ತುಂಬ ಸೂಟ್ ಆಗುತ್ತೆ ಈ ಸ್ಯಾರಿ. ಗ್ರ್ಯಾಂಡ್ ಸಿಂಪಲ್ ಸ್ಯಾರಿ ಅಂತಲೇ ಹೇಳ್ಬೋದು. ಇದನ್ನ ಈಗ ವೇರ್ ಮಾಡ್ಕೊಂಡು ಬಂದು ಕೂಡ ತೋರಿಸ್ತೀನಿ. Stay tuned. This is Lekha Priya's Multi Purpose channel. Don't forget to subscribe my channel and like. Please subscribe ಮಾಡಿಕೊಂಡು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತೆ ಒಂದು ಕಾಣ್ತೀನಿ. ಸೊ ನಾನು ರೆಡಿ ಆದೆ. You can see my saree. ಸಂಪೂರ್ಣ ಸ್ಯಾರಿ ಲುಕ್ ಮತ್ತು ಬೇರೆ ಲೊಕೇಶನಲ್ಲಿ ನಾನು ಹೋಗಿ ನಾನು ನಿಮ್ಗೆ ಶೋ ಮಾಡ್ತೀನಿ. ಓಕೆ, what, S, ಇದು ನಾನು ಯಾವಾಗಲೇ ಹೇಳಿರೋ ಹಾಗೆ ತುಂಬ ಸಿಂಪಲ್ ಗ್ರ್ಯಾಂಡ್ ಲುಕ್ ಕೊಡುವಂತಹ ಸ್ಯಾರಿ. ನನಗಂತೂ ತುಂಬ ಫೇವ್ರೆಟ್ ಈ ಸ್ಯಾರಿ. ಈ ಸ್ಯಾರಿ, this the second time I am wearing this saree. ಒಂದು ಸಲ ನಾನು ನನ್ನ ಸನ್ಮಾನ ಇತ್ತು, ಆ ಸನ್ಮಾನ ಕಾರ್ಯಕ್ರಮಕ್ಕೆ ಇದನ್ನ ನಾನು ವೇರ್ ಮಾಡ್ಕೊಂಡು ಹೋಗಿದ್ದೆ. ನೆಕ್ಸ್ಟ್ ಇದನ್ನೇ ಇದು this the second time ನಾನು ಈ ಸ್ಯಾರಿನ ವೇರ್ ಮಾಡ್ತಿರೋದು. ಒಂದು ನೆಕ್ಲೆಸ್, ಒಂದು ಗೋಲ್ಡ್ ನೆಕ್ಲೆಸ್ ಒಂದು ವೇರ್ ಮಾಡಿಕೊಂಡು ರೆಡಿ ಆಗ್ತೀನಿ. ಒಂದು ವಾಚ್ ಒಂದು ಹಾಕೋಬೇಕು. ವಾಚ್ ಇಲ್ದಂಗೆ ನನಗೆ ಇರೋಕ್ಕಾಗಲ್ಲ, ವಾಚ್ ಇರಲೇಬೇಕು. ಸಿಂಪಲಾಗಿ ಜಸ್ಟ್ ಬಳೆ ಹಾಕ್ಕೊಂಡಿದ್ದೀನಿ. ಗೋಲ್ಡ್ ಬಳೆ ಎಲ್ಲ ಲಾಕರಲ್ಲಿದೆ ನಂದೆಲ್ಲ, ನನಗೇನು ಮನೇಲಿ ಇಟ್ಕೊಳ್ಳಲ್ಲ. ಸೊ ಹೇಗಿತ್ತು ಈ ಒಂದು ಮೇಕಪ್ ಲುಕ್ ಆ್ಯಂಡ್ ಸ್ಯಾರಿ ವೇರ್ ಅಂತ ನಿಮಗೆ ಇಷ್ಟ ಆಯಿತಾ ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಮತ್ತಿನ್ನು ಸ್ವಲ್ಪ ಮಾತಾಡೋದಿರಿ, ಬನ್ನಿ ಹಾಗಾದರೆ ಈ ರೂಮಿಂದ ಆಚೆ ಹೋಗೋಣ. ಸೊ ಗೈಸ್, ನಾನು ಸಿಂಪಲಾಗಿ ರೆಡಿ ಆದೆ. ಇದು ನೆಕ್ಲೆಸ್ ಕೂಡ ಹಾಕ್ಕೊಂಡಿದ್ದೀನಿ. ಇದು ನೆಕ್ಲೆಸ್, ವಾಚ್ ಹಾಕ್ಕೊಂಡೆ. ಸಿಂಪಲಾಗಿ ರೆಡಿ ಆದೆ. You can see my saree outlook. Just ನೀವು ಸ್ವಲ್ಪ ಮೊಬೈಲ್ ಈ ರೀತಿ ಮಾಡ್ಕೊಂಡು ನೋಡಿ, ಸಂಪೂರ್ಣ ಲುಕ್ ಕಾಣುತ್ತೆ. Yes, this is the saree. ಇದರಲ್ಲಿ ಕೆಲವು ರೀಲ್ಸ್ ಕೂಡ ಮಾಡಿ ಹಾಕಿದ್ದೀನಿ. If you want, go and check out in my Instagram. ಅಲ್ಲಿ ನೀವು ಹೋಗಿ ನೋಡ್ಕೋಬೋದು ರೀಲ್ಸ್ನ. ನನ್ನ ಇನ್ಸ್ಟಾಗ್ರಾಮ್ ಐಡಿನ ನಾನು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ. ಅದು link, you can go and check out ಅಂತ ಹೇಳ್ತಾ ಇದ್ದೀನಿ. ಹೇಗಿತ್ತು ನನ್ನ ಮೇಕಪ್ ಲುಕ್ ಹಾಗೂ ನನ್ನ ಸ್ಯಾರಿ ಹೇಗಿದೆ, ನಿಮ್ಗೆ ಇಷ್ಟ ಆಯ್ತಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಈ ಸ್ಯಾರಿ ನಮ್ಮ ಚಿತ್ರದುರ್ಗದ ಲೋಕಲ್ ಶಾಪಲ್ಲಿ ಹೋಗಿ ಕೊಂಡ್ಕೊಂಡಿತ್ತು. ರೆಡಿಯಾಗಿ ನಮ್ಮ ಬ್ರದರ್ ಮನೆಗೆ ನಾವು ಹೋಗಿದ್ವಿ. ಅವರು ಇನ್ವೈಟ್ ಮಾಡಿದರು ನಮಗೆ. ಸೊ ಅಲ್ಲಿ ಹೋದ್ವಿ. ಎಲ್ಲ ಮಕ್ಕಳು ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದಾರೆ. You can see the clippings of this video. ಮಳೆ ಕೂಡ ಬರೋ ಹಾಗಾಗಿದೆ. ಏನೋ ಗೊತ್ತಿಲ್ಲ ಏನು ಮಾಡುತ್ತೆ ಅಂತ. ಮಳೆ ಬಂದರೂ ಒಳ್ಳೆಯದು. ಸ್ವಲ್ಪ ಪಟಾಕಿ ಸಿಡ್ಸೋಕ್ಕೆ ತೊಂದರೆ ಆಗುತ್ತೆ, ಬಟ್ ನೋ ಪ್ರಾಬ್ಲಮ್, ಮಳೆ ಬರಲಿ, ರೈತರಿಗೆಲ್ಲ ತುಂಬ ಒಳ್ಳೆಯದಾಗಲಿ.
ಎಸ್, ಆದಷ್ಟು ಆದಷ್ಟು ಇವತ್ತೇ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ತುಂಬ ಯೂಸ್ಫುಲ್ ಆಗಿರುವಂಥ ವಿಡಿಯೋ. ನಮ್ಮ ಮನೆಯ ತ್ರೀ ಮಂಕೀಸ್.
Super enough. Mommy, it's super enough.
ನನ್ನ ಬ್ರದರ್ ಮನೇಲಿ ಈ ಒಂದು ರೋಸ್ ಪ್ಲ್ಯಾಂಟ್ ಇದೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ lawn. You can see the lawn. ನಾನು ಇಲ್ಲಿ ಬಂದಾಗಲಂತೂ ಇದನ್ನ ಪ್ಲಕ್ ಮಾಡಿ ನಾನು ತೊಗೊಳ್ತೀನಿ, ಮುಡ್ಕೋತೀನಿ. ಈಗಲೂ ಕೂಡ ಇದನ್ನು ನಾನು ಮುಡ್ಕೋತೀನಿ. ಬಟ್ ಎಕ್ಸ್ಟ್ರಾ ಹೇರ್ ಪಿನ್ ಇಲ್ಲ, ನೋಡೋಣ ಹೇಗಾದರೂ ಅಡ್ಜಸ್ಟ್ ಮಾಡಿ ಇದನ್ನ ಮುಡ್ಕೊಂಡು ನಿಮಗೆ ಕ್ಲಿಪ್ಪಿಂಗ್ಸ್ ಕೂಡ ತೋರಿಸ್ತೀನಿ. This will be the last clipping of this video ಅಂತಲೇ ಅನ್ಕೋತೀನಿ. Keep on watching. ನೋಡಿ. ನನ್ನ ಫೇವ್ರೆಟ್ ಫ್ಲವರ್ಸ್ ಅಂದರೆ ರೋಸ್ ಆ್ಯಂಡ್ ಜಾಸ್ಮಿನ್ ಆಬ್ವಿಯಸ್ಲಿ. ಹೊರಟ್ಯಾ?
ಜಾಕೆಟ್ ಹಾಕ್ಸ್ಕೊಂಡೆ.
ಹ್ಞೂ, ಆಶಿಗೆ ಲಾಂಗ್ ಸ್ಲೀವ್ಸ್ ತಂದಿದ್ದೀನಿ. ಒಂದು ವಿಷಯ I have to share with you. ಹೇಳ್ತೀನಿ, ಈ ವಿಡಿಯೋ ಮುಗಿಸ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅದು ಕೂಡ ನಾಳೆ ಬೆಳಗ್ಗೆ ಬೆಳಗ್ಗೆ ಶೇರ್ ಮಾಡ್ತೀನಿ. ಸೊ ಟೇಕ್ ಕೇರ್, ಕಳಿಸಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ದೇವರು ನಮ್ಮ ಬದುಕಲ್ಲಿರುವ ಎಲ್ಲ ಕತ್ತಲೆಯನ್ನು ದೂರ ಮಾಡಿ, ಕತ್ತಲೆ ಅಂದರೆ ಅಂಧಕಾರ, ಅಂದರೆ ಕತ್ತಲೆ ಅಂಧಕಾರ ಅಂದರೆ ಕಷ್ಟಗಳನ್ನು ದೂರ ಮಾಡಿ, ಬೆಳಕು ಅಂದರೆ ಸುಖ, ಶಾಂತಿ, ನೆಮ್ಮದಿ ಕೊಡಲಿ. ಬಂದಿರುವಂಥ ಕಷ್ಟಗಳನ್ನು ಎದುರಿಸುವ ಧೈರ್ಯ, ಸಾಮರ್ಥ್ಯ, ಶಕ್ತಿ ಕೊಟ್ಟು ಕಾಪಾಡಲಿ ಆ ಭಗವಂತ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care. Happy Diwali. ನಮಸ್ಕಾರ.